ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಯಾರ ಒಲವು ಯಾರಿಗೆ, ಭಾಗ ಮೂವತ್ತೊಂದು. ಲೇಖಕರು ಕೈಸರ್ಜಹ. ಸುಕನ್ಯಾಳ ತಮ್ಮ ಅರುಣ್ ಡೆಲಿವರಿ ಬಾಯ್ ಕೆಲಸ ಮಾಡುತ್ತಿದ್ದಾನೆ. ನಿನ್ನೆ ಊಟ ಆರ್ಡರ್ ಮಾಡಿದ್ದಾಗ ಅವನೇ ಬಂದು ಕೊಟ್ಟಿದ್ದು, ಆಗ ನನಗೆ ಗೊತ್ತಾಯಿತು. ಮಾಡಲಿ ಬಿಡು ಅನು, ಒಂದು ಕಡೆ ಕೆಲಸ ಹೋದರೆ ಮತ್ತೊಂದು ಕಡೆ ಮಾಡಲೇಬೇಕಲ್ಲ, ಮಾಡಲಿ ಮಾಡಲಿ. ಸುಮ್ಮನೆ ಇದ್ದರೆ ಮನೆ ಖರ್ಚು ಹೇಗೆ ನಡೆಯುತ್ತೆ ಹೇಳು? ಗೊತ್ತು ಪ್ರಶಾಂತ್, ಎಷ್ಟೇ ಆದರೂ ಅವನು ನಿಮ್ಮ ಹೆಂಡತಿಯ ತಮ್ಮ ತಾನೇ. ಅನುಜ ಹಾಗೆ ಹೇಳಿದ್ದು ಇಷ್ಟವಾಗದೆ ಅವಳ ಮಾತುಗಳಿಂದ ಕೋಪಗೊಂಡು ಅದಕ್ಕೆ ಎಂದು ಕೇಳಿದಾಗ ಅವನ ಕೋಪ ನೋಡಿದವಳು, ಒಂದು ಕೆಲಸ ಮಾಡಿ, ನೀವು ಈಗ ಆಫೀಸಿಗೆ ಹೋಗಿ, ಸಂಜೆ ಕೂಲಾಗಿ ಮಾತನಾಡೋಣ. ಈಗ ನೀವು ಮೂಡು ಹಾಳು ಮಾಡಿಕೊಂಡಬೇಡಿ ಪ್ರಶಾಂತ್ ಪ್ಲೀಸ್ ಎಂದಾಗ ಅವಳನ್ನು ಬೇಜಾರು ಮಾಡಬಾರದೆಂದು ನಕ್ಕು, ನಿನ್ನ ತಲೆಯಲ್ಲಿ ಏನು ಚಿಂತೆ ನಡೆಯುತ್ತಿದೆ, ಇರಲಿ, ಸಂಜೆ ಏನು ಅಂತ ಹೇಳು, ಬಾಯ್ ಎಂದು ಹೇಳಿ ಆಫೀಸಿಗೆ ಹೋಗುವನು. ರಾತ್ರಿ ಊಟ ಮುಗಿಸಿದವರು ಮಲಗುವುದಕ್ಕೆ ಬಂದಾಗ, ಹೇಳು ಅನು, ಏನು ವಿಷಯ ಅಂತ. ನೀವು ಕೋಪ ಮಾಡಿಕೊಳ್ಳೋದಿಲ್ಲ ತಾನೇ? ನೋಡು ಅನು, ನನಗೆ ಗೊತ್ತು ನೀನು ಅರುಣ್ ಬಗ್ಗೆ ಹೇಳುತ್ತೀಯಾ ಅಂತ, ಹಾಗಾಗಿ ನಾನು ಕೇಳುವುದಕ್ಕೆ ತಯಾರಾಗಿಯೇ ಬಂದಿದ್ದೀನಿ. ಹೇಳು ನೋಡೋಣ ಏನು ಅಂತ. ಅದು ಪ್ರಶಾಂತ್, ಅರುಣನ್ನು ಈ ರೀತಿ ನೋಡಿ ನನಗೆ ಬೇಜಾರಾಯಿತು. ಮೊದಲಿನಿಂದಲೂ ಅವರ ಅಪ್ಪ ಸತ್ತ ನಂತರ ಸುಕನ್ಯಾ ಮತ್ತು ಅರುಣ್ ಕಷ್ಟವನ್ನೇ ನೋಡಿದ್ದಾರೆ. ಈಗಲೂ ಇನ್ನೂ ಕಷ್ಟ ಅಂದರೆ ಪಾಪ ಅವನ ವಯಸ್ಸು ಕೂಡ ತುಂಬಾ ಕಡಿಮೆ ಇದೆ ಪ್ರಶಾಂತ್. ಅದಕ್ಕೆ ಅದಕ್ಕೆ ನಾನು ಮತ್ತೆ ಅವನನ್ನು ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಸಿಕೊಳ್ಳಬೇಕು ಅಲ್ಲವಾ? ಇಲ್ಲ ಪ್ರಶಾಂತ್. ಮತ್ತೆ ಇನ್ನೇನನು? ಅದು ನೀವು ಅರುಣ್ಗಾಗಿಯೇ ಒಂದು ರೆಸ್ಟೋರೆಂಟ್ ಓಪನ್ ಮಾಡಿಕೊಟ್ಟರೆ ಎನ್ನುವಾಗ, ಒಂದು ನೀನು ತುಂಬ ಇನ್ನೋಸೆಂಟ್, ಇನ್ನೊಂದು ಜನರನ್ನು ಬೇಗ ನಂಬುತ್ತೀಯ. ನಿನ್ನ ಜೊತೆ ಅವರೆಲ್ಲ ಸೇರಿ ಅಷ್ಟೆಲ್ಲ ಅನ್ಯಾಯ ಮಾಡಿದರೂನು ನೀನು ಈಗ ಅವನ ಬಗ್ಗೆನೇ ಯೋಚನೆ ಮಾಡುತ್ತಿದ್ದೀಯಾ? ಅವಳ ಅಕ್ಕನಿಗೆ ಅವನ ಚಿಂತೆ ಇಲ್ಲ, ನಿನಗೆ ಮಾತ್ರ ಎಲ್ಲರದೂ ಚಿಂತೆ. ಪ್ರಶಾಂತ್, ನನಗೆ ಎಲ್ಲ ನೆನಪಿದೆ, ಹಾಗಂತ ಅದನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ದ್ವೇಷ ಸಾಧಿಸೋದಕ್ಕೆ ಆಗಲ್ಲ. ಒಂದು ವೇಳೆ ನಾನು ಅರುಣನ್ನು ಕ್ಷಮಿಸಿದ್ದರೂ ಸುಮಾ ಆಂಟಿಯನ್ನಾಗಲಿ ಸುಕನ್ಯಾಳನ್ನಾಗಲಿ ಕ್ಷಮಿಸುವುದಿಲ್ಲ.
ಸರಿ, ಈಗ ನನ್ನ ಹತ್ತಿರ ಅಷ್ಟೊಂದು ದುಡ್ಡು ಇಲ್ಲ ಅನು, ಸ್ವಲ್ಪ ಇದೆ ತಾನೆ, ಮತ್ತೆ ನನ್ನ ಒಡವೆ ಇದೆಯಲ್ಲ ಪ್ರಶಾಂತ್, ಅದನ್ನು ಬ್ಯಾಂಕಿನಲ್ಲಿ ಅಡ ಇಡೋಣ. ಅನು, ನೀನು ತುಂಬಾನೇ ಎಮೋಷನಲ್ ಫೂಲ್ ಎಂದು ನಗುವನು. ಅನ್ಯಾಯ ಮಾಡಿದ್ರೂ ಅವರಿಗೆ ಸಹಾಯ ಮಾಡುತ್ತೀಯ. ಅವನ ಮಾತಿಗೆ ಸಿಟ್ಟಾದವಳು ಪ್ರಶಾಂತ್ I hate you ಎಂದು ಎದ್ದು ಹೋಗುವವಳನ್ನು ತಡೆದವನು ಕಿವಿ ಹಿಡಿದುಕೊಂಡು ಸಾರಿ ಪ್ಲೀಸ್ ಎಂದಾಗ ಮುಖ ತಿರುಗಿಸುವಳು. ನಾವು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಬೇಕು ತಾನೆ, ಸುಮ್ಮನೆ ಅವರಿಗೋಸ್ಕರ ಒಡವೆಯೆಲ್ಲ ಅಡ ಇಡೋದಕ್ಕೆ ಆಗುತ್ತಾ? ಇಷ್ಟೆಲ್ಲ ರಿಸ್ಕ್ ತಗೊಂಡು ಹಣ ಕೊಡೋಕೆ ಅವರೇನು ನಿನಗೆ ಒಳ್ಳೆಯದು ಮಾಡಿಲ್ಲವಲ್ಲ, ನಿನ್ನನ್ನು ಅಷ್ಟೊಂದು ಗೋಳು ಹುಯ್ದುಕೊಂಡಿದ್ದಾರೆ. ಮುನಿಸಿನಿಂದ ನೀವು ಮೊದಲು ನನ್ನ ಮಾತನ್ನು ಕೇಳಿ, ಆಮೇಲೆ ಸರಿನಾ ಇಲ್ಲವಾ ಅಂತ ಹೇಳಿ ಎನ್ನುವಳು. ನೀನು ಹೀಗೆ ಇಡ್ಲಿ ಥರ ಊದಿಕೊಂಡು ಹೇಳಿದರೆ ನನಗೆ ನಿನ್ನ ಮಾತನ್ನು ಕೇಳುವ ಬದಲು ನಿನ್ನನ್ನು ಏನೇನೋ ಮಾಡಬೇಕು ಅನಿಸುತ್ತೆ ಎಂದು ಎರಡು ಕೆನ್ನೆಯನ್ನು ಹಿಡಿದೆಳೆದು ಮುದ್ದಿಸುವನು. ಅನು ದೊಡ್ಡ ದೊಡ್ಡ ಕಣ್ಣು ಬಿಟ್ಟು ಗುರಾಯಿಸಿದಾಗ ಸರಿ ಹೇಳಮ್ಮ ಎಂದು ಕೇಳುವನು. ನಾನೇನು ಅರುಣ್ ಹೆಸರಲ್ಲಿ ರೆಸ್ಟೋರೆಂಟ್ ಓಪನ್ ಮಾಡಿ ಅಂತ ಹೇಳುತ್ತಿಲ್ಲ, ನಿಮ್ಮ ಹೆಸರಿನಲ್ಲಿ ಓಪನ್ ಮಾಡಿ ಕೊಡಿ, ಎಲ್ಲ ಬಂಡವಾಳ ನೀವು ಹಾಕಿ, ಹೇಗೂ ನಿಮಗೆ ಹೋಗೋದಕ್ಕೆ ಆಗಲ್ಲ, ಅದಕ್ಕೆ ಅರುಣ್ನೇ ಎಲ್ಲ ನೋಡಿಕೊಳ್ಳಲಿ. ತಿಂಗಳಿಗೆ ಬರುವ ಹಣದಲ್ಲಿ ಎಲ್ಲ ಖರ್ಚು ಹೋಗಿ ಉಳಿಯುವ ಲಾಭದಲ್ಲಿ ಅರುಣ್ಗೆ ಫಿಫ್ಟಿ ಪರ್ಸೆಂಟ್, ನಮಗೆ ಫಿಫ್ಟಿ ಪರ್ಸೆಂಟ್. ಹಾಗೆ ಮಾಡುವುದರಿಂದ ನಮಗೂ ದುಡ್ಡು ಬರುತ್ತೆ, ಅವನಿಗೂ ಒಂದು ಸಹಾಯ ಆಗುತ್ತೆ. ಹೌದಲ್ವಾ, ಪರವಾಗಿಲ್ವೇ, ನನ್ನ ಅನು ತುಂಬ ಬುದ್ಧಿವಂತೆ ಆಗಿಬಿಟ್ಟಿದ್ದಾಳೆ. ನೀನು ಹೇಳೋದೆಲ್ಲ ಸರಿ ಇದೆ ಅನು, ಆದರೆ ಅವನನ್ನು ನಂಬೋದು ತುಂಬ ಕಷ್ಟ. ಈಗಾಗಲೇ ನಮ್ಮ ಆಫೀಸಿಗೆ ಅವನು ಎಷ್ಟು ಹಣವನ್ನು ಮೋಸ ಮಾಡಿದ್ದಾನೆ ಅಂತ ಗೊತ್ತು ತಾನೆ? ಗೊತ್ತು ಪ್ರಶಾಂತ್, ಆದರೆ ಮತ್ತೆ ಅವನು ಅಂಥದ್ದೇ ತಪ್ಪು ಮಾಡ್ತಾನೆ ಅಂತ ಅನ್ನಿಸೋದಿಲ್ಲ. ಇದೊಂದು ಕೊನೆಯ ಸಾರಿ ಟ್ರೈ ಮಾಡಿ ನೋಡೋಣ. ನೀನು ಹೇಳುತ್ತಿದ್ದೀಯಾ ಎನ್ನುವ ಒಂದೇ ಕಾರಣ ನಾನು ಇದಕ್ಕೆ ರೆಡಿ ಇರೋದು. ನಾಳೆ ಅಮ್ಮನ ಹತ್ತಿರ ಮಾತನಾಡಿ ಅವರು ಏನು ಹೇಳುತ್ತಾರೆ ನೋಡೋಣ. ಸರಿ ಪ್ರಶಾಂತ್ ಎಂದು ಖುಷಿಯಿಂದ ಅವನನ್ನು ಅಪ್ಪಿಕೊಳ್ಳುವಳು. ಮಮತಾರವರ ಬಳಿ ಮಾತನಾಡಿದ ಪ್ರಶಾಂತ್ ಅವರು ಸಹ ಮೊದಲು ಬೇಡವೆಂದರೂ ನಂತರ ಒಪ್ಪಿಗೆ ಕೊಟ್ಟಾಗ ಅನುಜಾಳ ಕೆಲವೊಂದು ಒಡವೆಗಳನ್ನು ಬ್ಯಾಂಕಿನಲ್ಲಿ ಅಡ ಇಟ್ಟು ತನ್ನ ಕಂಪನಿಯ ಲಾಭದ ದುಡ್ಡಿನಿಂದ ರೆಸ್ಟೋರೆಂಟ್ ಓಪನ್ ಮಾಡುವುದಕ್ಕೆ ಬೇಕಾದ ವಸ್ತುಗಳನ್ನು ಖರೀದಿಸುತ್ತಾರೆ. ಒಂದು ದಿನ ಅರುಣ್ನನ್ನು ಮನೆಗೆ ಬರಲು ಹೇಳುವನು. ಸುಕನ್ಯಾ ಮನೆಯಲ್ಲಿ ಇದ್ದರೂ ಪ್ರಶಾಂತ್ ಅವಳನ್ನು ಎಲ್ಲ ಆಗುಹೋಗುಗಳಿಂದ ದೂರವೇ ಇಟ್ಟಿದ್ದನು. ಅವಳ ಕೋಣೆಗೂ ಸಹ ಹೋಗುತ್ತಿರಲಿಲ್ಲ. ಸನತ್ ಜೊತೆ ಆಟ ಆಡಬೇಕೆಂದರೆ ಸೀತಕ್ಕನನ್ನು ಇಲ್ಲ ಅನುಜಾಳ ಬಳಿ ಸನತ್ನನ್ನು ಕರೆತರುವುದಕ್ಕೆ ಹೇಳುತ್ತಿದ್ದನು.
ಮಮತಾರವರು ಅಷ್ಟೇ ಜಾಸ್ತಿ ಮಾತನಾಡುತ್ತಿರಲಿಲ್ಲ ಸುಕನ್ಯಾಳ ಬಳಿ. ಅನುಜ ಸನತ್ ಕುರಿತು ಅವಳ ಬಳಿ ಮಾತನಾಡುತ್ತಿದ್ದಳು ಅಷ್ಟೇ. ಸುಮಾರವರು ಸಹ ಹೆಚ್ಚಾಗಿ ಕಾಲ್ ಮಾಡುತ್ತಿರಲಿಲ್ಲ. ಅಕಸ್ಮಾತ್ ವಾರಕ್ಕೊಮ್ಮೆ ಸುಕನ್ಯಾಳಿಗೆ ಕರೆ ಮಾಡಿದರೂ ಸಹ ಅವಳಿಗೆ ಒಳ್ಳೆಯ ಬುದ್ಧಿವಾದ ಹೇಳಿಕೊಡುತ್ತಿದ್ದರು. ಮನೆ ಮುರಿಯುವ ಕೆಲಸ ಮಾಡುತ್ತಿರಲಿಲ್ಲ. ಆ ದಿನ ತನ್ನ ತಮ್ಮ ಮನೆಗೆ ಬಂದಿದ್ದನ್ನು ನೋಡಿದವಳು ಖುಷಿಯಿಂದ ಮಾತನಾಡಿಸುವಳು. ಅವನೂ ಸಹ ತನ್ನ ಅಕ್ಕನ ಜೊತೆ ಮತ್ತು ಸನತ್ ಜೊತೆ ಮಾತನಾಡಿಸುವನು. ಆದರೆ ಅವನು ಅಲ್ಲಿಗೆ ಬಂದ ಕಾರಣ ಇಬ್ಬರಿಗೂ ತಿಳಿಯುವುದಿಲ್ಲ. ಇದೇನು ಅರುಣ್, ಸಡನ್ನಾಗಿ ಬಂದಿದ್ದೀಯಾ ಎಂದು ಸುಕನ್ಯಾ ಕೇಳಿದಾಗ, ಗೊತ್ತಿಲ್ಲ ಅಕ್ಕ, ಬಾವ ಬರೋದಕ್ಕೆ ಹೇಳಿದ್ದಾರೆ ಎನ್ನುವನು. ಅಷ್ಟರಲ್ಲಿ ಅಲ್ಲಿಗೆ ಅನುಜ ಮತ್ತು ಪ್ರಶಾಂತ್ ಮತ್ತೆ ಮಮತಾರವರು ಬರುವರು. ಹೇಗಿದ್ದೀಯಾ ಅರುಣ್? ನಾನು ಚೆನ್ನಾಗಿದ್ದೀನಿ ಅನು ಅಕ್ಕ. ನಿನ್ನ ಜೊತೆ ಪ್ರಶಾಂತ್ ಏನೋ ಮಾತನಾಡಬೇಕು, ಅದಕ್ಕೆ ನಿನ್ನನ್ನು ಇಲ್ಲಿಗೆ ಕರೆಸಿದ್ದು ಎಂದು ಅನುಜ ಹೇಳಿದಾಗ ಸುಕನ್ಯಾ ಮತ್ತು ಅರುಣ್ ಮುಖ ಮುಖ ನೋಡಿಕೊಳ್ಳುವರು. ನಾನು ಮಾತನಾಡುವ ಮುಂಚೆ ನೀನು ಈ ಅಗ್ರಿಮೆಂಟ್ನನ್ನು ಓದು, ಆಗ ಎಲ್ಲ ನಿನಗೆ ಅರ್ಥವಾಗುತ್ತೆ ಎಂದು ಹೇಳಿದ ಪ್ರಶಾಂತ್ ಅವನಿಗೆ ಅಗ್ರಿಮೆಂಟ್ ಪೇಪರ್ಸ್ಗಳನ್ನು ಓದುವುದಕ್ಕೆ ನೀಡುವನು. ಅವನು ಓದುತ್ತಿರುವಾಗ ಗಾಬರಿಗೊಂಡ ಸುಕನ್ಯಾ, ಪ್ರಶಾಂತ್, ನಿಮ್ಮ ಕಾಲಿಗೆ ಬೇಕಿದ್ದರೆ ಬಿದ್ದು ಕ್ಷಮೆ ಕೇಳುತ್ತೇನೆ. ನನ್ನ ಹತ್ತಿರ ಅಗ್ರಿಮೆಂಟ್ ಮಾಡಿಸಿಕೊಂಡಿರುವ ಹಾಗೆ ಅವನ ಹತ್ತಿರ ಯಾವ ಅಗ್ರಿಮೆಂಟ್ ಮಾಡಿಸಿಕೊಳ್ಳಬೇಡಿ. ನೋಡಿ, ನಾನು ಮನೆಗೆ ಬಂದು ಇಷ್ಟು ದಿನ ಆಯಿತು, ಯಾವತ್ತೂ ನಾನು ಅನುಗೆ ತೊಂದರೆ ಕೊಟ್ಟಿಲ್ಲ ಪ್ರಶಾಂತ್. ಪ್ಲೀಸ್, ನನ್ನ ತಮ್ಮ ಏನೂ ತಪ್ಪು ಮಾಡಲಿಲ್ಲ. ಅವನು ತಪ್ಪು ಮಾಡಿದ್ದರೂ ಎಲ್ಲ ನನ್ನಿಂದಲೇ ಆಗಿತ್ತು. ಆದರೆ ಈಗ ನಾವೆಲ್ಲರೂ ಬದಲಾಗಿದ್ದೇವೆ. ಪ್ಲೀಸ್ ಪ್ರಶಾಂತ್, ಅವನಿಗೆ ಪುನಃ ಶಿಕ್ಷೆ ಕೊಡಬೇಡಿ ಎಂದು ಅಳುತ್ತಾ ಕೆಳಗೆ ಕೂರುವಳು. ಅವಳ ಮಾತುಗಳನ್ನು ಕೇಳಿಸಿಕೊಂಡ ಅನುಜ ಮತ್ತು ಮಮತಾರವರು ಆಶ್ಚರ್ಯದಿಂದ ಅವಳನ್ನು ನೋಡಿ ಮಮತಾರವರು ತಾವೇ ಹೋಗಿ ಅವಳನ್ನು ಮೇಲೆ ಸೋಫಾದಲ್ಲಿ ಕೂರಿಸುವರು. ಪ್ರಶಾಂತ್ ಸುಕನ್ಯಾ ಜೊತೆ ಅಗ್ರಿಮೆಂಟ್ ಮಾಡಿಸಿದ್ದು, ಒಂದು ದಿನಕ್ಕಾಗಿ ಅರುಣ್ ಜೈಲಿಗೆ ಹೋಗಿ ಬಂದಿದ್ದು ಅನುಜಾಳಿಗಾಗಲಿ ಮಮತಾರವರಿಗಾಗಲಿ ಗೊತ್ತಿರುವುದಿಲ್ಲ. ಈಗ ಸುಕನ್ಯಾ ಹೇಳಿದ್ದರಿಂದ ಯೋಚನೆಗೆ ಒಳಗಾದ ಅನುಜ ಪ್ರಶಾಂತನನ್ನು ನೋಡಿದಾಗ ಕಣ್ಣಿನಲ್ಲಿ ಸುಮ್ಮನೆ ಇರುವಂತೆ ಸೂಚಿಸುವನು. ಮಮತಾರವರು ಸಹ ಅರುಣ್ ಮುಂದೆ ಕೇಳುವುದು ಬೇಡವೆಂದು ಸುಮ್ಮನೆಯಾಗುವರು. ಸುಕನ್ಯಾಳನ್ನು ಕುರಿತು ಪ್ರಶಾಂತ್, ನೋಡು ಸುಕನ್ಯಾ, ನನಗೆ ಚೆನ್ನಾಗಿ ಗೊತ್ತು ಯಾರ ಹತ್ತಿರ ಏನು ಅಗ್ರಿಮೆಂಟ್ ಮಾಡಿಸಿಕೊಳ್ಳಬೇಕು ಅಂತ. ನಿನ್ನ ಈ ನಾಟಕ ಬಿಟ್ಟು ಸ್ವಲ್ಪ ಹೊತ್ತು ಸುಮ್ಮನೆ ಇರೋದನ್ನ ಕಲಿ. ನಾನು ಅರುಣ್ನೊಂದಿಗೆ ಸ್ವಲ್ಪ ಮಾತನಾಡಬೇಕು. ಇಂಪಾರ್ಟೆಂಟ್ ಮಾತನಾಡುವಾಗ ಮಧ್ಯದಲ್ಲಿ ನೀನು ಮಾತನಾಡಬೇಡ ಎಂದು ಹೇಳುವನು. ಅಗ್ರಿಮೆಂಟ್ ಓದಿದ ಅರುಣ್ ತನ್ನ ಭಾವನ ಕಾಲಿಗೆರಗಿ, ನಿಮ್ಮ ಈ ಋಣವನ್ನು ನಾನು ಹೇಗೆ ತೀರಿಸಲಿ ಭಾವ? ನಾನು ಮಾಡಿರುವ ತಪ್ಪುಗಳನ್ನು ಮನ್ನಿಸಿ ಮತ್ತೆ ನೀವು ನನಗೆ ಅವಕಾಶ ಕೊಡುತ್ತಿದ್ದೀರಾ?
ಈ ಸಾರಿ ನಿಮ್ಮ ನಂಬಿಕೆಯನ್ನು ನಾನು ಉಳಿಸಿಕೊಳ್ಳುತ್ತೇನೆ ಬಾವಾ. ನೋಡು ಅರುಣ್, ಇದೆಲ್ಲ ಫಾರ್ಮಾಲಿಟೀಸ್ ಬೇಡ. ಎಲ್ಲ ತಪ್ಪು ಎಲ್ಲರ ತಪ್ಪುಗಳನ್ನು ಮರೆತು ಅವರಿಗೆ ಒಳ್ಳೆಯದು ಮಾಡುವಷ್ಟು ದೊಡ್ಡ ಮನಸ್ಸು ನನ್ನದಲ್ಲ. ಅನುಜ ಹೇಳಿದ್ದಳು ಎನ್ನುವ ಒಂದೇ ಒಂದು ಕಾರಣಕ್ಕಾಗಿ ನಾನು ಅವಳನ್ನು ನಂಬಿ ಈ ರೆಸ್ಟೋ ರೆಸ್ಟೋರೆಂಟ್ ಓಪನ್ ಮಾಡುತ್ತಿರುವುದು. ಎಲ್ಲ ಸರಿಯಾಗಿ ಓದಿದ್ದೀಯಾ ತಾನೇ? ಬೇಕಿದ್ದರೆ ಪೇಪರ್ಸನ್ನು ಮನೆಗೆ ತೆಗೆದುಕೊಂಡು ಹೋಗಿ ಇನ್ನೊಂದು ಸಲ ಓದಿ ನಿಮ್ಮ ಅಮ್ಮನೊಂದಿಗೆ ಕೇಳಿನೇ ಸಹಿ ಮಾಡು. ಇದರಲ್ಲಿ ನಾನೇನು ನಿನ್ನ ಆಸ್ತಿಯನ್ನು ಬರೆಸಿಕೊಳ್ಳುತ್ತಿಲ್ಲ ಎನ್ನುವನು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.